ಉಲೂಹಿಯತ್ನ ಆ ದಬಹ್ ಮಾಡಿದ ಪ್ರಾಣಿಯ ಚರ್ಮವನ್ನು ನಮಗೆ ಕೊಡಿ, ನಮಗೆ ಕೊಡಿ ಅಂತಹ ಕೆಲವು ಸಂಘಟನೆಗಳು ಕೇಳ್ತದೆ. ಹೀಗೆ ಅಂತಹ ಸಂಘಟನೆಗಳಿಗೆ ಈ ದಬಹ್ ಮಾಡಿದ ಪ್ರಾಣಿಯ ಚರ್ಮವನ್ನು ಕೊಡಬಹುದೇ?
ಉಲುಹಿಯಾದ ಚರ್ಮವನ್ನು ಏನ್ ಮಾಡಬೇಕು ಎಂಬ ಪ್ರಶ್ನೆ. ಉಲುಹಿಯಾದ ಮೃಗದ ಚರ್ಮ ತುಂಬ ಬೇಡಿಕೆ ಇರ್ತದೆ ಹಲವು ಕಡೆ. ಹಲವು ಸಂಘಟನೆಗಳು ನಮಗೆ ಕೊಡಿ ಅಂತ ಕೇಳ್ತಾ ಇರ್ತವೆ, ಹಲವು ಸಂಸ್ಥೆಗಳು ಅದು ನಮಗೆ ಕೊಡಿ ಅಂತ ಕೇಳ್ತಾ ಇರ್ತವೆ. ಅದನ್ನು ಮಾರಾಟ ಮಾಡಿ ಅವರು ಅದರ ಹಣವನ್ನು ಅವರ ಸಂಘಟನೆಗಳಿಗೆ, ಅವರ ಸಂಸ್ಥೆಗಳಿಗೆಲ್ಲ ಬಳಸ್ತಾರೆ. ಅದು ಯಾವುದು ಸರಿಯಲ್ಲ. ಉಲುಹಿಯಾದ ಚರ್ಮ ಅದು ಸ್ವಂತಕ್ಕೆ ಬಳಸಲಿಕ್ಕೆ ಇಟ್ಕೊಳ್ಬಹುದು. ಯಾರು ಉಲುಹಿಯಾ ನೀಡಿದ್ದಾನೆ ಅವನು ಏನ್ ಮಾಡ್ಬೋದು, ಅದರ ಚರ್ಮವನ್ನು ಸ್ವಂತಕ್ಕೆ ಏನಾದರೂ ಅಗತ್ಯಕ್ಕೆ ಬಳಸಲಿಕ್ಕೆ ಇಟ್ಟುಕೊಳ್ಬಹುದು. ಅದನ್ನು ಅವನು ಸದಕ ಕೊಡಬೇಕು, ಇಲ್ಲದಿದ್ದರೆ ಅವನು ಸದಕ ಕೊಡಬೇಕು. ಅದನ್ನು ವ್ಯಕ್ತಿಗಳಿಗೆ, ಬಡವರಿಗೆ ಸದಕ ಕೊಡಬೇಕು. ಸಂಸ್ಥೆಗಳು, ಸಂಘಟನೆಗಳು ಅವು ಯಾವುವು ಕೂಡ ಉಲುಹಿಯಾದ ಸದಕ ಪಡೆಯುವಂತಹ ಒಂದು ವಿಭಾಗದಲ್ಲಿ ಸೇರುವುದಿಲ್ಲ. ಯಾವ ರೀತಿ ಅವರು ಜಕಾತ್ನ ಪಡೆಯುವಂತಹ ಅರ್ಹತೆಯನ್ನು ಹೊಂದಿಲ್ಲವೋ ಅದೇ ರೀತಿ ಉಲುಹಿಯಾದ ದಾನವನ್ನು ಪಡೆಯುವಂತಹ ಅರ್ಹತೆಯನ್ನು ಸಂಘಟನೆಗಳು, ಸಂಸ್ಥೆಗಳು ಅದು ಯಾವುದು ಹೊಂದಿರುವುದಿಲ್ಲ. ಆದ್ದರಿಂದ ಈಗ ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ಒಂದು ಕಡೆ ಯತೀಮ್ ಖಾನ ಇದೆ, ಯತೀಮ್ ಖಾನಕ್ಕೆ ಕೊಡ್ಬೋದಾ? ಯತೀಮ್ ಖಾನದಲ್ಲಿ ಯತೀಮ್ ಮಕ್ಕಳು ಇರ್ತಾರೆ, ಅವರಿಗೆ ಕೊಡ್ಬೋದು. ಆ ಸಂಸ್ಥೆಗೆ ಕೊಡ್ಲಿಕ್ಕಿಲ್ಲ. ಅಂದ್ರೆ ಅದರ ಹಣ ಮಾರಾಟ ಬಂದ್ರೆ ಮಾಡಿದ ಹಣ ಏನಾಗ್ತದೆ ಅಂತ ಹೇಳಿದ್ರೆ ಆ ಸಂಸ್ಥೆಯ ಅಕೌಂಟ್ಗೆ ಹೋಗುದಿಲ್ಲ, ಮಕ್ಕಳ ಅಕೌಂಟ್ಗೆ ಹೋಗ್ತದೆ. ಆ ಮಕ್ಕಳಿಗೆ ಅದನ್ನು ಕೊಡ್ಬೋದು ಅದರ ಹಣ. ಬದಲಿಯಾಗಿ ಆ ಸಂಸ್ಥೆ ಆ ಹಣವನ್ನು ಮಾರಾಟ ಮಾಡಿ ಮಕ್ಕಳಿಗೆ ಊಟ ಕೊಡ್ಲಿಕ್ಕೆ ಸಂಸ್ಥೆ ಬಳಸುವಂತಿಲ್ಲ. ಅದು ಮಕ್ಕಳ ಮಾಲಕತ್ವಕ್ಕೆ ಬರ್ತದೆ, ಸಂಸ್ಥೆಯ ಮಾಲಕತ್ವಕ್ಕೆ ಅದು ಬರಲಿಕ್ಕೆ ಆಗುವುದಿಲ್ಲ. ಆದ್ದರಿಂದ ಚರ್ಮವನ್ನು ಸಂಘಟನೆಗಳಿಗೆ ಕೊಡ್ಲಿಕ್ಕೆ ಆಗುವುದಿಲ್ಲ, ಸಂಸ್ಥೆಗಳಿಗೆ ಕೊಡ್ಲಿಕ್ಕೆ ಆಗುವುದಿಲ್ಲ. ಬಡವರಿಗೆ ದಾನ ಆಗಿ ಕೊಡಬೇಕು. ಕೆಲವು ಕಡೆ ಮಾಂಸ ಮಾಡಲಿಕ್ಕೆ ಬರ್ತಾರೆ, ಅವರಿಗೆ ಅದನ್ನು ಅವರು ಮಾಂಸ ಮಾಡಿದ ಕೂಲಿ ಅಂತ ಹೇಳಿ ಅದು ಕೊಡಲಿಕ್ಕೆ ಕೂಡ ಆಗುವುದಿಲ್ಲ. ಅವರಿಗೆ ಬೇಕಿದ್ದರೆ ದಾನ ಕೊಡ್ಬೋದು. ನೀನು ಮಾಂಸ ಮಾಡಿದೆಯಲ್ಲ, ನಿನಗೆ ಇದು ಇರಲಿ, ಅದಕ್ಕೆ ಕೂಲಿಯಾಗಿ ನಿನಗೆ ಈ ಚರ್ಮ ಇರಲಿ ಅಂತ ಹೇಳಿ ಆ ಚರ್ಮ ಅವನಿಗೆ ಕೊಡುವುದು ಅದು ಸಿಂಧು ಅಲ್ಲ, ಅದು ದಾನವಾಗಿ ಹೋಗ್ಬೇಕು. ಅವನಿಗೆ ದಾನ ಕೊಡ್ಬೋದು, ಅವನು ಬಡವನಾಗಿದ್ದರೆ ಅವನಿಗೆ ದಾನ ಕೊಡ್ಬೋದು ಅಷ್ಟೇ.